gruhalakshmi ಹಣ ಇನ್ನೂ ಸಹ ಬಂದಿಲ್ವಾ? ಹಾಗಾದರೆ ನಿಮ್ಮೆಲ್ಲರಿಗೂ ಐ ಟಿಯಿಂದ ಒಂದು ಶಾಕ್ ಇದೆ. ಈ ಶಾಕಿಂಗ್ ಸುದ್ದಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸಂಪೂರ್ಣವಾಗಿ ವಿಡಿಯೋ ನೋಡಿ. gruhalakshmi ಯೋಜನೆಯ ಹನ್ನೆರಡು ಹಾಗೆ ಹದಿಮೂರನೇ ಕಂತು ಜೊತೆಯಲ್ಲಿ ಹನ್ನೊಂದನೇ ಕಂತಿನ ಸಹ ಹಣ ಬಂದಿಲ್ಲ ಅಂತ ಹೇಳಿದ್ರೆ ನಿಮ್ಮೆಲ್ಲರಿಗೂ ಇವಾಗ ಒಂದು ಬ್ರೇಕಿಂಗ್ ನ್ಯೂಸ್ ಇರುವಂಥದ್ದು. ನಮಸ್ಕಾರ, ಮತ್ತೊಮ್ಮೆ infowithswathi ಚಾನಲ್ಗೆ ಎಲ್ಲರಿಗೂ ಸ್ವಾಗತ. gruhalakshmi ಯೋಜನೆ ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ಹೇಳಿ ವಿಡಿಯೋಗಳನ್ನ ನಾವು ಸಹ ಮಾಡಿ ಹಾಕ್ತಾ ಇದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಗಣೇಶ ಗೌರಿ ಹಬ್ಬ ಅಷ್ಟರೊಳಗಡೆನೆ ನಾವು ಹನ್ನೆರಡು ಹದಿಮೂರನೇ ಕಂತಿನ ಹಣನ ನಾವು ಜಮಾ ಮಾಡ್ತೀವಿ ಅಂತ ಸರ್ಕಾರದವರು ತಿಳಿಸಿದರು. ಆದರೆ ಹಬ್ಬ ಮುಗಿದು ಒಂದು ವಾರ ಕಳೆದ್ರೂ ಸಹ ಇನ್ನೂ ತುಂಬ ಜನಕ್ಕೆ ಹಣನೇ ಬಂದಿಲ್ಲ. ಯಾಕೆ ಅಂತ ಹೇಳಿದ್ರೆ ಹನ್ನೆರಡನೇ ಕಂತಿನ ಹಣನ ಇನ್ನೂ ಗೌರ್ಮೆಂಟ್ ಅವರು ರಿಲೀಸೇ ಮಾಡಿಲ್ಲ. ಫಸ್ಟ್ ಆಫ್ ಆಲ್ ರಿಲೀಸ್ ಮಾಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ಖಾತೆಗೆ ಹೇಗೆ ಬರುತ್ತೆ? ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರೋ ಪ್ರಕಾರ ನಾವು ಪತ್ರ ಬರೆದಿದ್ದೀವಿ, ಸರ್ಕಾರಕ್ಕೆ ಪತ್ರ ಬರೆದಿದ್ದೀವಿ, ಅಂದರೆ ಸಿ ಎಮ್ ಅವ್ರಿಗೆ ಹಣನ ಆದಷ್ಟು ಬೇಗ ರಿಲೀಸ್ ಮಾಡಿ ಅಂತ ಸಹ ನಾವು ಬೇಡಿಕೆ ಇಟ್ಟಿದ್ದೀವಿ. ಸೊ ಆದಷ್ಟು ಬೇಗ ನಾವು ಹಣನ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ಸ್ಪಷ್ಟವಾಗಿ ದಿನಾಂಕನ ಎಲ್ಲೂ ಸಹ ಅವರು ಮೆನ್ಷನ್ ಮಾಡ್ತಾ ಇಲ್ಲ, ಆದಷ್ಟು ಬೇಗ ಅಂತಲೇ ಹೇಳಿರುವಂಥದ್ದು. ಜೊತೆಯಲ್ಲಿ ಇವಾಗ ಐ ಟಿಗೂ ಗೃಹಲಕ್ಷ್ಮಿಗೂ ಏನು ಸಂಬಂಧ, ಯಾಕೆ ಈ ಥರ ಹೊಸ ರೂಲ್ಸ್ ಬಂದಿದೆ ಅಂತ ಹೇಳೋ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ನೋಡಿ. ಇವಾಗ ಬರೋಬ್ಬರಿ gruhalakshmi ಯೋಜನೆ ಅಡಿಯಲ್ಲಿ ಎರಡು ಲಕ್ಷ ಮಹಿಳೆಯರ ಒಂದು gruhalakshmi ಯೋಜನೆ ಫಲಾನುಭವಿಗಳಿಗೆ ಕ್ಯಾನ್ಸಲ್ ಆಗಿರುವಂಥದ್ದು. ಎರಡು ಲಕ್ಷ ಮಹಿಳೆಯರಿಗೆ ಇವಾಗ ಈ ಯೋಜನೆಗಳು ಸಿಗೋದಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಇವರೆಲ್ಲ I T ಕಟ್ತಾ ಇರುವಂಥವ್ರು, ಜಿ ಎಸ್ ಟಿ ಕಟ್ತಾ ಇರುವಂಥ ಮಹಿಳೆಯರು ಅಂತ ಹೇಳಿಬಿಟ್ಟು ಇವ್ರದ್ದು ಲಿಸ್ಟನ್ನ ತೆಗ್ದ ಹಾಕಿದ್ದಾರೆ. ಇವಾಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಬರೋಬ್ಬರಿ ನಮ್ಮ ರಾಜ್ಯದಲ್ಲಿ ಒಂದು ಪಾಯಿಂಟ್ ಎರಡು ಎಂಟು ಕೋಟಿ gruhalakshmi ಫಲಾನುಭವಿಗಳಿದ್ದಾರೆ. ಇದರಲ್ಲಿ ಇವಾಗ ಕಳೆದ ಒಂದೆರಡು ತಿಂಗಳಿಂದ ನಿಮಗೆ ತಿಳಿದಿರೋ ಹಾಗೆ gruhalakshmi ಯೋಜನೆ ಮತ್ತು ಬಿ ಪಿ ಎಲ್ ರೇಷನ್ ಕಾರ್ಡಲ್ಲಿ ಒಂದಷ್ಟು ಜನರ ಹೆಸರನ್ನ ತೆಗೆದಾಕ್ತಾ ಇದ್ದಾರೆ. ಈ ವಿಚಾರವಾಗಿ gruhalakshmi ಯೋಜನೆಗೆ ಸಂಬಂಧಪಟ್ಟಿರೋ ಹಾಗೆ ಒಂದು ಪಾಯಿಂಟ್ ಎರಡು ಎಂಟು ಕೋಟಿಯಲ್ಲಿ ಎರಡು ಲಕ್ಷ ಮಹಿಳೆಯರು I T ಮತ್ತು ಜಿ ಎಸ್ ಟಿ ಪಾವತಿ ಮಾಡ್ತಾ ಇದ್ದಾರೆ ಅಂತ ಹೇಳಿ gruhalakshmi ಯೋಜನೆಗಳಿಂದ ಅವರ ಪಟ್ಟಿನ ತೆಗೆದಿದ್ದಾರೆ. ಹಾಗೆಯೇ ತುಮಕೂರಲ್ಲಿ ಏಳು ಸಾವಿರದ ಮುನ್ನೂರ ನಲವತ್ತು ಮೂರು ಮಹಿಳೆಯರ ಪಟ್ಟಿ ಗೃಹಲಕ್ಷ್ಮಿಯಲ್ಲಿ ಜಿ ಎಸ್ ಟಿ ಪೇಯರ್ ಅಂತ ಸಹ ಬಂದಿರುವಂಥದ್ದು. ಇದನ್ನು ಯಾವ ರೀತಿ ಅವರು ಚೆಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಿಮ್ಮ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಎಲ್ಲನೂ ಸಹ ನಾವು ಗೌರ್ಮೆಂಟ್ಗೆ ಕೊಟ್ಟಿರ್ತೀವಲ್ವ ಡಾಕ್ಯುಮೆಂಟ್ಸು, ಈ ಡಾಕ್ಯುಮೆಂಟ್ಸ್ನ ಆಧಾರವಾಗಿಟ್ಕೊಂಡು ನಿಮ್ಮ ಒಂದು ಟ್ರಾನ್ಸಾಕ್ಷನ್ಸ್ಗಳನ್ನ I T ಅವರು ಗಮನಿಸ್ತಾ ಇರ್ತಾರೆ. ಅಂದರೆ ಆರ್ ಬಿ ಐ ಅವರು ಗಮನಕ್ಕಲ್ಲಿಟ್ಟು ನೀವೆಲ್ಲರೂ ಏನಾದರೂ ಜಿ ಎಸ್ ಟಿ ಅಥವಾ ಏನಾದರೂ ಕಟ್ಟಿದ್ದೀನಿ ಅಂತ ಹೇಳಿದ್ರೆ ನಿಮ್ಮ ಲಿಸ್ಟು ಸಹ ಇದರಲ್ಲಿ ಕ್ಯಾನ್ಸಲ್ ಆಗಿರುತ್ತೆ.
ಸೊ ಹಾಗಾಗಿ ಇವಾಗ gruhalakshmi ಯೋಜನೆಯಲ್ಲಿ ಯಾರಿಗೆಲ್ಲ ಹಣ ಬಂದಿಲ್ಲ ಇಂಥವರದ್ದು ಹೆಸರು ಎರಡು ಲಕ್ಷ ಮಹಿಳೆಯರದು ಪಟ್ಟಿಯಿಂದ ತೆಗೆದಿದ್ದಾರೆ. ಅದಕ್ಕೇ ನಿಮಗೆ ಹಣ ಬರ್ತಾ ಇಲ್ಲ. ಸೊ ಇದನ್ನು ಎಲ್ಲಿ ವಿಚಾರ ಮಾಡಬೇಕು ಅಂತ ಹೇಳಿದ್ರೆ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ನೀವು ಹೋಗಿ ನಿಮ್ಮ ಡಾಕ್ಯುಮೆಂಟ್ಸ್ನ ಕೊಟ್ಬಿಟ್ಟು ವಿಚಾರ ಮಾಡಬೇಕು. ನಮ್ಮದು ಕ್ಯಾನ್ಸಲ್ ಆಗಿದೆಯಾ ಅಥವಾ ನಾವು ಲಿಸ್ಟಲ್ಲಿ ಇದ್ದೀವಾ ಅಂತ ಹೇಳಿ ನೀವು ಅಲ್ಲಿಗೆ ಹೋಗಿ ಕ್ರಾಸ್ ಚೆಕ್ನ ಮಾಡಿಸ್ಕೋಬೋದಾಗಿದೆ. ಇವಾಗ ಉಳಿದಿರೋದು ಇದೊಂದೇ ಆಪ್ಷನ್ನು, ವಿಸಿಟ್ ಮಾಡಿ ಹಾಗೇನೆ ತಿಳ್ಕೊಳ್ಳಿ. ಸೊ ಈ ವಿಡಿಯೋಯಿಂದ ನಿಮ್ಗೊಂದಷ್ಟು ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.